Hi friends, welcome back to my channel. ಇವತ್ತು ಬಂದು ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ಯಾಕೆ ಅಂದರೆ ನಮ್ಮ ಲಡ್ಡುಗೆ ಮುಡಿ ಕೊಡಿಸ್ಬೇಕಿತ್ತಲ್ವ, ತುಂಬ ದಿನದಿಂದ ಮುಡಿ ಕೊಡಿಸ್ಬೇಕು ಅಂತ ಅಂದ್ಕೊಂಡು ಕೊಡ್ಸೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಬರ್ಡೇ ಆದಮೇಲೆ ಮುಡಿ ಕೊಡ್ಸೋಕ್ಕೆ ಅಂತ ಬಂದಿದ್ದೀವಿ.
ಇವರು ಓಡ್ತಾ ಇದಾರೆ, ಕ್ಯಾಮ್ರಾ ನೋಡಿದ್ರೆ ಯಾಕೋ ಗೊತ್ತಿಲ್ಲ ಓಡ್ತಾ ಇದಾರೆ ಬಿದ್ದು ಬಿದ್ದು. ಜಪ್ಟ ಮಾಡ್ಕೊ ಹೊಟ್ಟೋಗ್ಬಿಟ್ಟದ. ಇದು ಧರ್ಮಸ್ಥಳ.
ಹೋಗಿದ್ದಾರೆ.
ಆಯ್ತು, ನಾನು ತೋರ್ಸ್ಬೇಡ. ನಾನು ಬೀಳಂಗೆ ಆಗ್ತಾ ಇದೀನಿ. ಇರಮ್ಮ, ಅವರು ಬರ್ಲಿ. ಏನಕ್ಕೆ ಬಂದಿದ್ದೀರಾ?
ಬನ್ನಿ ಮೇಡಮ್.
ಏನ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಬಂದ ರೆಸ್ಟ್ ಮಾಡ್ತಾರೆ ಸರ್. ಪಾಪು, ಹಾಯ್ ಪಾಪು, ಎಲ್ಲಿ ಹೋಯ್ತಾ ಇದ್ದೀರಾ? ಆ ಅಲ್ಲೇನಿದೆ? ಆ ಯಾರವ್ರೆ? ಬಿಡು ಬಟ್ಟೆನ ಪಾಪು, ಬಟ್ಟೆ ಬಿಡಿ. ಏ ಕೊಳಕು ಗಬ್ಬು.
ಇವಾಗ ಬಂದು ಸಾಕೇತಲ್ಲಿ ಎರಡು ಒಂದು ರೂಮ್ ಮಾಡಿದ್ವಿ. ಎಲ್ಲ ಮುಖ ತೊಳ್ಕೊಂಡು ತಲೆಗಿಲೆ ಬಾಚ್ಕೊಂಡು ಮುಡಿಕಟ್ಟೆ ಹತ್ರ ಹೋಗ್ತಾ ಇದ್ದೀವಿ. ಮುಡಿಕಟ್ಟೆ ಓಪನ್ ಆಗಿದೆಯಾ ಏನು, ಎಷ್ಟೊತ್ತಿಗೆ ಓಪನ್ ಆಗುತ್ತೆ ಅಂತ ಕೇಳ್ಕೊಂಡು ಬರೋಕ್ಕೆ ಅಂತ ಹೋಗ್ಬಿಟ್ಟು ಐದುವರೆಗೆ ಓಪನ್ ಆಗುತ್ತೆ ಅಂತ ಹೇಳಿದ್ರು. ಮತ್ತು ವಾಪಸ್ ಬಂದ್ವಿ.
ನೀಟಾಗಿದೆ ನೋಡಿ.
ಯಾಕ ಮನೆ ಕ್ಲೀನ್ ಮಾಡ್ತಾಳಲ್ಲ ನೀಟಾಗ, ಅದಕ್ಕೆ ಸುನೀತಾ
ಹೊಸ್ದಾಗಿ ಮಾಡಿದ್ದಾರೆ ನೋಡಿ.
ಆಂಟಿ ತೆಗಿತಾರಂತ.
ಏ ನೀ ಗಿಣಿ ನೀ ಗಿಣಿ ಕಲರ್ ತಗೊಳ್ಳೆ. ಡಿಸೈನ್ ತೋರಿಸ್ತಾರ. ಪಾಪ ಆನೆ ಬತ್ತು, ಆನೆ ಬತ್ತು, ಅಲ್ಲಿ ಆನೆ ಆನೆ ಬತ್ತು. ಆ ಎಷ್ಟು
ಶಿವನಿ ಅದ ಸರಿ, ಅದು ಆ ಕಡೆ ಅದಲ್ಲ, ಅದು ಶಿವನಿ.
ಏನ? ಏನ್ ತಗತಿದ್ದೀರಾ? ಏನ್ ಒಲೆನ ಇದು?
ಒಳಕಲ್ಲು ಒಲೆ.
ನೋಡಿ ಎಷ್ಟು ಚೆನ್ನಾಗದ ಕಾರ ಆಡ್ಸಕ.
ಎಲ್ಲಿ ಹ್ಮ್.
ಎಷ್ಟು ಎಷ್ಟು ತಕಲ್ಲಿ.
ಜಾಸ್ತಿ ರೇಟ್.
ಇದೇನ್ ಬೀಸೋದು ಇದ್ರಲ್ಲಿ? ಇದೇನ್ ಬೀಸೋದು? ಆಟ ಆಡಕ ಈಗ.
ಆಮ ಚಿಕ್ಕ ಕುಟಾಣಿ ಎಷ್ಟು? ಅಲ್ಲಿ ಒಳ್ಕಲ್ ನೋಡಿ, ಎಷ್ಟು ಚಿಕ್ಕದು ಚೆನ್ನಾಗೈತೆ.
ಹ್ಮ್
ಸಾವಿರದ ಇನ್ನೂರು. ಸಾವಿರದ ಇನ್ನೂರು ದೊಡ್ಡವೇ ಸಿಗ್ತಾವ ನೋಡಿ. ರಾಯ್ಕಲ್ ಇವು.
ಇಂಥವು ಚೆನ್ನಾಗವ ಜಜ್ಜಕ.
ಹಾ, ಅದೆಷ್ಟು? ಎಷ್ಟು ಕೇಳೋದು?
ಇದು ಎಂಟ್ನೂರು ಅಂತ.
ಎಲ್ಲಿ?
ಅದು ಎಂಟ್ನೂರು ರೂಪಾಯಿ ಅಂತ.
ಎಷ್ಟು? ಒಂದಕ್ಕೆ ನೋಡ, ನೂರು ರೂಪಾಯಿ ತಕಟ್ಲು ಮಡಗಿದಾರೆ.
ಹಾ.
ಇದಕ್ಕೆ ಎಷ್ಟು ಹೇಳ್ತಾರೆ ಇದ?
ಹ್ಮ್, ಜಾಸ್ತಿ ರೇಟ್.
ಎಂಟ್ನೂರು ರೂಪಾಯಿ ಅದ.
ತೊಳಿ ಮೇಡಮ್, ಕಡಿಮೆ ಮಾಡ್ಕೊಡೋಣ ಬನ್ರಿ.
ಎಂಟ್ನೂರು ರೂಪಾಯಿ ಅಂತ ನೋಡು.
ನೀನ್ ಎಷ್ಟು ಕೊಡ್ತೀವ ನೀನು?
ಏ ನೋಡಿದಿ ಚಲ್ವಿ.
ಹ್ಮ್
ಅವೆಲ್ಲ.
ಹ್ಮ್ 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 ಇಲ್ಲ. ಎಲ್ಲಿ? ಹಾ, ತಗೊಳ್ರಿ. ನಿಮ್ಗೆ ಹಿಡಿತವೆ. ಇಲ್ಲಿ ಕೂಸ್ಗೆ ಕಲರ್ ಬಳೆ ಎಷ್ಟು ಹುಡ್ಕುದ್ವಿ, ಸಿಗ್ಲೇ ಇಲ್ಲ.
ಬರೀ ಇಪ್ಪತ್ತು ರೂಪಾಯಿ ತಾಳಿ, ಬರೀ ಇಪ್ಪತ್ತು ರೂಪಾಯಿ ತಾಳಮ್ಮ.
ಚವಿ ಇಲ್ಲಿ ಏರ್ಬೇಡು.
ಏರ್ ಬೆಂಡೆಲ್ಲ ಕಣೆ ನಾನು ನೋಡಿದ್ದು. ನಾನು ಹುಡುಕ್ತಾ ಇರೋದೇ ತಲೆಗೆ ಹಾಕ ಏರ್ ಪಿನ್.
ಚವಿ ಇವೆಲ್ಲ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಕ್ಲಿಪ್ಪು, ಇಪ್ಪತ್ತು ರೂಪಾಯಿ ಕ್ಲಿಪ್ಪು ತಗೊಳ್ಳೆ.
ಇಲ್ಲಿ ಈ ತರದ ಕೂಸ್ಗೆ, ಈ ತರದವು.
ಗಾನಮರಿಗೆ ತಗೋಬೋದಾಗಿತ್ತು. ಐವತ್ತು ರೂಪಾಯಿ ಅಂತ ನೋಡು, ಬೇಕಾ?
ಹ್ಮ್ ನೀವೇನ್ ತಗೊಂಡ್ರಿ?
ಏನದು?
ನಂಗೆ ಅಂದ ನಂಗೆ ಅಂದ.
ಏನ್ ತಗೊಂಡ್ರಿ? ಗುಂಡು ಮರಿ.
ಇಲ್ಲಿದ್ದೇನ ವಿಡಿಯೋ.
ಪಾಪು, ಹಾಯ್ ಮಾಡು. ಹೋಯ್, ಹಾಯ್ ಮಾಡು ಪಾಪು. ಹಾಯ್ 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 ಮಾಡ್ತಾ ತಂಬಿಟ್ಟ ಬಿಟ್ರ.
ಎಲ್ಲೆ ಹಬ್ಬ
ಲೇ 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 ಲೇ
ಸುಮ್ಮನೆ
ಒಂದೇ ಇರೋದು ಏಳು ಹತ್ತಾಗೊಂದು ಹೊಟ್ಟೈತು, ಇನ್ನೊಂದ್ ಅವಲ್ ದರಿಗ್ ನುಕ್ಕತು.
ಸುಚಿ ಏನ್ ಸುಚಿ ಅದೆಲ್ಲ ತೆಗಿಯೋದು ಮಗಳೇ, ಬೇಡ ಕಣಮ್ಮ.
ಅಯ್ಯಪ್ಪ ತೆಗ್ದೆ ನೋಡಿ ಹಂಗಾರ.
ಅಲ್ಲಿ ಪಾವು
ನಮ್ಮನ್ನ ಸೇರ್ಸಿದ್ದು ಚಿಕ್ಕ ಪಾಪು ಹೆಂಗೆ ಮ್ಯಾವ್ ಮ್ಯಾವ್ ಅಂಬೆಗಾಲ್ ಆಗ್ತೈತೆ. ಇಲ್ಲಿ ಬಾ ಮಗಳೇ, ಜಾಗ ಐತೆ. ನೀವು ಮಗು ಅಂಬೆಗಾಲ್ ಆಗ್ತೈತೆ ಕಣಪ್ಪ ಮಗ. ಇಲ್ಲಿ ಬಂಗಾರಿ
ಇವಾಗ ತಮ್ಮೆದ್ ಕಲಿತಾ ಇರೋದು.
ಅಯ್ಯೋ ಪಾಪಗೆ ಬುಡ್ಡಿಯಲ್ಲಿ ಕೊಡಿ, ಒಳ್ಳೆ ಹೊಟ್ಟೆ ತಗೊಳ್ಳಿ, ಒಳ್ಳೆದೇ ಹಾಲಿಲ್ಗೆ ಒಳ್ಳೆ. ಮ್ಯಾವ್ದು ಮ್ಯಾವ್. ಎಲ್ಲಿ ಎಲ್ಲೈತೆ? ಇಲ್ಲಿ ಇಲ್ಲಿ ಹಿಂಗ್ ಮಾಡಿ ನಿಮ್ಮ ಮಮ್ಮಿಗೆ. ಇಲ್ಲಿ ಇಲ್ಲಿ ಲಡ್ಡು, ಲಾಲು ಇಲ್ಲಿ, ಲಡ್ಡು ಇಲ್ಲಿ ಹಿಂಗ್ ಮಾಡು, ಹಿಂಗನ್ನು ಹಿಂಗನ್ನು ಇಲ್ಲಿ.
ಕೂಸು ಒಂದ್ ಎಣ್ಣೆ ತಿನ್ಸಿದ್ರು ಬೈಕ್ ಕರ್ಕೊಂಡೋದ್ರು ಒಂದ್ ಕನಕ ಕೊಟ್ಟು ಕಳ್ಸಿದ್ರು ಇವಳಿಗೆ ಪುಣ್ಯ ಮಾಡ್ಸಕ್ಕೆ.
ಯಾರು? ಅಮ್ಮ ತಿಂಡಿ. ಏಯ್ ಯಾಕ ಯಾರಿಗೆ?
ಏ ತಗೊಳ್ಳಿ.
ಹೌದಾ, ಸರಿ, ನನಗೆ ಗೊತ್ತಿಲ್ಲ.
ಮೈಸೂರು.
ಮೈಸೂರು.
ಫೋಟೋ ತಗೊಳ್ಳೋಣ ಬನ್ನಿ. ನನ್ ಗಂಡಂದು ಸಾಲ ಸಾಲ ತೀರೋಗ್ಲಿ, ಯಾವತ್ತ ಸಾಲ ಸಾಲ ಸಾಕ್ಬಾರ್ದು ಅಂತ ಅನ್ಕಲ್ ಹೋತು.
ನಾನೇನ್ ಕಲರ್
ನಿನ್ಗೆ ನಮ್ಮ ಮಾವನ್ಗೆ ಕೆಲಸ ಸಿಕ್ಲಿ ದೇವ್ರೇ.
ಎಷ್ಟು ಚೆನ್ನಾಗಿ ಬರ್ತೈತೆ ಗೊತ್ತಾ?
ಸರಿ ಹೆಂಗ್ ಬಂದಿನಿ.
ನೋಡವು ಹೆಂಗ್ ಓಡಿದ ಕರ್ಕೊಂಡು. ಇವರು ಕಲ್ ಕಟ್ತವ್ರೆ ಆರ್ಸ್ಕೊಂಡು. ನೋಡಿ ಎಷ್ಟು ಜನ ಕಟ್ಟಿದ್ದಾರೆ. ಹೋಗಂಬ ಅಂತವಳೆ.
ಮನಿಕವ ಆಡೆ ಮನಿಕವ. ಯಾರು ಬಾಲು ಲುಕ್ಕಲ್ಲೇ ನಿನ್ಗೆ ಆನ್ಸರ್ ಕೊಡ್ತಾರಲ್ವಾ? ಸ್ಪೀಚಲ್ಲಿ ಕೊಡ್ತಾರ, ಲುಕ್ಕಲ್ಲಿ ಕೊಡ್ತಾರ?
ಎರಡು ಸೇರ್ರ
I am very very happy.
ಹ್ಮ್ ಇವರು ಮಾತೇ ನಿಲ್ಸಲ್ಲ, ಅವರು ಮಾತೇ ಆಡಲ್ಲ.
ಆನೆ ಎಲ್ಲಿ?
ಪಾಪು ಆನೆಯಲ್ಲಿ ಆನೆ ಯಾರ್ದದು? ಯಾರ್ದು?
ಲೇಟ್ ಆಯ್ತಾ ಬವ್ವ, ಅಲ್ಲಿ ಬಸ್ ಸಿಗ್ತದ.
ಬಾ ಮಗಳು.
ಬನ್ನಿ.
ಫೋನ್ ನಂಬರ್ ಹಾಕಪ್ಪ ಅಂತ ನೋಡಿ.
ಯಾರಾಗಿರ್ಲಿ ಒಂದ್ ಐದ್
ಬೇರೆ ಎತ್ಕಡಿ, ಅಲ್ಲಿ ಬಿದ್ದವಲ್ಲ ಅವ್ ಎತ್ಕೊಳ್ಳಿ.
ನನಗೆ ಸಾಲಕ್ಕೆ ಇದಕ್ಕೆ ಧನ್ಯವಾದಗಳು.
ಕೆಳಗ್ ಬಿದ್ದಾವಲ್ಲ ಎತ್ಕೊಳ್ಳಿ.
ಅಣ್ಣಯ್ಯಪ್ಪ ಸ್ವಾಮಿಗೆ ಹಣ್ಣು ಕಾಯಿ ಪೂಜೆ ಮಾಡಿಸ್ತೀವಿ.
ಅಣ್ಣಯ್ಯಪ್ಪ ಸ್ವಾಮಿ ಹಣ್ಣು ಕಾಯಿ ಪೂಜೆ ಮಾಡಿಸ್ತೀನಿ ಅಂತ ಅಸ್ಕಳಿ.
ನನಗೆ ಸಾಲು ಧನ್ಯವಾದ ಮಾಡ್ತಾರದು ಇಲ್ಲಿ ಧನ್ಯವಾದ ಮಾಡಿದ್ದಾರೆ.
ಹೋ ನಿಜ.
ಹೌದಾ?
ಬಚ್ಚನ
ಪಾಪು ಬರೀ ಮೆಟ್ಲತ್ತದೆ ಇದು.
ಒನ್ ಟೂ
ಬೇರೆ ಕಲರ್ ಕಟ್ಟಿ ಕಟ್ತಾರ ಬನ್ನಿ.
ನೀನು ಹೋಗ್ಬೇಡ ನೀನು ನಿಂತ್ಕೊ ಸುಮ್ನೆ.
ಒನ್
ಗೈಸ್, ನಾವು ಡ್ಯಾನ್ಸ್ ಮಾಡ್ತಾ ಇದ್ದೀವಿ.
ಫೋರ್ ಫೈವ್ ಫೈವ್ ಎಲ್ಲ ಮುಚ್ಕತಿ ಚೂರು ಅಲ್ಲಿ ತೆಗ್ದು.
ಫೋರ್.
ಒನ್.
ಹಾ.
ಓಂ ನಮ ಶಿವಾಯ.
ಹೇಳು.
ಹೇಳು. ಓಂ ನಮ ಶಿವಾಯ. ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಆದಿ ಪರಾಶಕ್ತಿ, ಓಂ ಶಕ್ತಿ ಓಂ ಮಲೇಶ್ವರಿ, ಓಂ ಶಕ್ತಿ ಓಂ ಕಾಮಾಕ್ಷಿ, ಓಂ ಶಕ್ತಿ ಓಂ ಬಂಗಾರಿ ಪಾರ್ವತಿಯೇ,
ವಾ ಬಾಯ್.
ಅಲ್ಲ, ಅದು ಬೇರೆ ಪಾಪು.
ಕೂರಿ ಕೂರಿ ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ
ಹಾಗಂತ ಅಂತ ನಮ್ಗಿಂತ ಮುಂಚೆನೆ
ಓಂ ಶಕ್ತಿ.
ಸರಿದಾಗ ಮಾಡ್ತೀನಿ ತಡ.
ಬೇಡ್ಕ ಚಿಕ್ಕಪ್ಪನ ಒಳ್ಳೇದಾಗ್ಲಿ ಅಂತ. ಓಂ ಶಕ್ತಿ.
ಹಳ್ಳ ಐತೆ.
ಬಿದ್ಬಿಟ್ಟರಿ.
ಕೈ ಮುಗಿ. ಓಂ ಶಕ್ತಿ. ಚಿಕ್ಕಪ್ಪನ್ಗೆ ಒಳ್ಳೆ ಅಭಿವೃದ್ಧಿ ಆಗ್ಲಿ, ಅಜ್ಜಿಗೊಂದ್ ಎರಡು ಬಾಳೆಹಣ್ಣು ತಂದು ಕೊಡ್ಲಿ. ಹೇಳು ಹೇಳು ಹೇಳಪ್ಪ ಹೇಳಪ್ಪ. ಓಂ ಶಕ್ತಿ ಪರಾಶಕ್ತಿ.
ಜಾಟ್ಕ ಬಂದು ಸುಸ್ತಿ ಆಗಲ್ವ ಕಣಿ?
ಖುಷಿ ಖುಷಿ ಇಂಥ ಬಂಗಾರಿಗಳಿದ್ರೆ ಖುಷಿ. ಓಂ ಶಕ್ತಿ ಹೇಳು. ಕೇಳ್ಕೊ ಕೇಳ್ಕೊ, ಚಿಕ್ಕಪ್ಪನ ಒಳ್ಳೇದಾಗ್ಲಿ ಕೇಳ್ಕೊ ಕೇಳ್ಕೊ. ಚಿಕ್ಕಪ್ಪ ನಂಗೆ ನಂಗೊಂದು ನಂಗೊಂದು ತಮ್ಮ ನೀನು ಮಾಡ್ತೀಯಾ?
ಯಾಕೆಂಬಮ್ಮ ನೀ ಕಟ್ಟಲ್ಲ?
ಅಲ್ಲಿ ಹೋಗ್ತದ ಬರ್ನಿದ.
ನಂಗೊಂದು ತಮ್ಮ ಸಿಗ್ಲಿ, ನಂಗೊಂದು ತಮ್ಮ ಸಿಗ್ಲಿ ಹೇಳು ಹೇಳು.
ಕಟ್ಟು ನಿನ್ ಮೊಮ್ಮ ಈಗ್ಲಿಗೆ ನಿನ್ ಮೊಮ್ಮಗ ಅವನಲ್ಲ ಕಟ್ಟು.
ಹೇಗಲಿ ನಮ್ಮ ಅಮ್ಮನ್ಗೆ ಒಂದು ಮೊಮ್ಮಗ ಸಿಗ್ಲಿ ಅಂತ ಹೇಳು ಹೇಳು. ಚುಚ್ಚು ಬಿಡ್ತದೆ, ಚುಚ್ಚು ಬಿಡ್ತದೆ, ಚುಚ್ಚು ಬಿಡ್ತದೆ, ಚುಚ್ಚು ಬಿಡ್ತದೆ.
ಅವ್ರ ಮೊಮ್ಮಕ್ಳು ಬಂದಿಲ್ಲ ಕಟ್ಟತ್ತಾನೆ. ಇದು ಬರದ ಹೋಗದ.
ಈ ಕಡೆ ಹತ್ತದ, ಆ ಕಡೆಯಿಂದ.
ಏ
ಕಲ್ಲು ಮಣ್ಣ ನೋಡ್ದು ಗುಡ್ಡೆ ಹಾಕು ಗೋರಿ.
ಅಮ್ಮ ಬನ್ನಿ.
ನಡೆ ಮೇಲೆ ಹೋಯ್ತಾ ಇಲ್ಲ ಒಮ್ಮೆ.
ಸ್ಕಿಪ್ ಮಾಡ್ಬಿಡ್ಲೆ.
ಚಲೋ ಯಾವ ಕೂತಿರವ ನೋಡೋದು, ಕೂಸು ಬೊಕ್ಕ ಕೂತಿರೋದು.
ಪಪ್ಪು ಮಾಡ್ಕೊಂತ.
ಬನ್ನಿ, ಲೇಟ್ ಆಯ್ತಾ, ಬಸ್ ಸಿಕ್ಬಾರ್ದ. ಇನ್ನು ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕು. ಮಾತಾಡಮ್ಮ ಏನಾರ.
ಅಯ್ಯೋ, ನಾ ಏನು ಮಾತಾಡಬೇಕು? ಹೊಂಟ ಹೊಂಟೋಗ್ಲಿ ದೇವ್ರೇ ಅಂತ.
ಅಂತ ಬೇಡ್ಕೋಬೇಕಾ? ಒಳ್ಳೇದಾಯ್ತದ ಇಲ್ಲಿ. ಎಲ್ಲ ಮುಗಿದು ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ವಿ. ಇವಾಗ ಹೋಗ್ತಾ ಇದೀವಿ, ಬೇಜಾರಾಗ ಆಯ್ತಾ? ಲಗೇಜ್ ಹೊತ್ಕೊಂಡು ಹೋಗ್ತಾವೆ.
ಹನ್ನೊಂದು ಹನ್ನೆರಡು ಹನ್ನೊಂದು ಹನ್ನೆರಡು ಒಂದು ಎರಡು ಗಂಟೆ ರಾತ್ರಿ.
ಹಾಂ.
ಟೂ ಅವರ್ಸ್ ಮಾಡ್ಬಿಟ್ರೆ ಆಯ್ತು.
ಓಕೆ ಫ್ರೆಂಡ್ಸ್, ಹೇಗಿತ್ತು ವಿಡಿಯೋ? I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.